ಹೊರ ಜಿಲ್ಲೆಗಳಿಂದ ಬಂದ ಜೆಸಿಬಿ ಮಾಲಕರು, ಆಪರೇಟರ್ಗಳು ಹಾಗೂ ಸ್ಥಳೀಯ ಜೆಸಿಬಿ ಮಾಲಕರ ನಡುವೆ ಗೊಂದಲವಿದ್ದು, ಇದಕ್ಕೆ ಪರಿಹಾರ ಕಂಡುಕೊಳ್ಳುವ ನಿಟ್ಟಿನಲ್ಲಿ ಸೋಮವಾರ ಸಂಜೆಯೊಳಗೆ ಸಭೆ ಕರೆದು ಗೊಂದಲ ಪರಿಹರಿಸಲಾಗುವುದು ಎಂದು ಶಾಸಕ ಅಶೋಕ್ ಕುಮಾರ್ ರೈ ತಿಳಿಸಿದ್ದಾರೆ. ಪುತ್ತೂರು, ಕಡಬ, ಸುಳ್ಯ, ಬಂಟ್ವಾಳ ಜೆಸಿಬಿ ಹಿಟಾಚಿ ಮಾಲಕರ ಅಸೋಸಿಯೇಷನ್ ಅವರು ಈ ಕುರಿತು ಶುಕ್ರವಾರ ಶಾಸಕರಿಗೆ ಮನವಿಯನ್ನ ನೀಡಿ ಇದಕ್ಕೆ ಪರಿಹಾರ ಒದಗಿಸಬೇಕೆಂದು ಆಗ್ರಹಿಸಿದರು. ಮೊದಲಿಗೆ ಜೆಸಿಬಿ ಮಾಲಕರ ಅಸೋಸಿಯೇಷನ್ ಅವರು ಈ ಕುರಿತು ಚರ್ಚಿಸಿ ಒಂದು ದರ ನಿಗದಿ ಮಾಡಿ ಬಳಿಕ ಸೋಮವಾರ ಸಂಜೆಯೊಳಗೆ ಹೊರ ಜಿಲ್ಲೆಯ ಜೆಸಿಬಿ ಮಾಲಕರು, ಆಪರೇಟರ್ ಹಾಗೂ ಸ್ಥಳೀಯ ತಾಲೂಕಿನ ಅಸೋಸಿಯೇಷನ್ ಅವರನ್ನ ಸೇರಿಸಿ ಗೊಂದಲಕ್ಕೆ ಪರಿಹಾರ ನೀಡುವ ಹಾಗೆಯೇ ಒಟ್ಟಾರೆಯಾಗಿ ಎರಡು ಕಡೆಯವರಿಗೆ ಯಾವುದೇ ಅನ್ಯಾಯ ಆಗಬಾರದು ಎಂದು ತಿಳಿಸಿದರು. ಅಸೋಸಿಯೇಷನ್ನ ಸುಳ್ಯದ ಗೌರವ ಸಲಹೆಗಾರ ದಿನೇಶ್ ಸುಪ್ರೀತ್ ಕೊಯ್ಲಾ ಮತ್ತು ಜಯಂತ್ ಬೆದ್ರೋಡಿ ಮಾತನಾಡಿ, ಕಳೆದ 10-15 ವರ್ಷಗಳಿಂದ ಹೊರ ಜಿಲ್ಲೆಯಿಂದ ಬಂದು ಇಲ್ಲಿ ಸೆಟ್ಲ್ ಆದ ಜೆಸಿಬಿ ಮಾಲಕರಿಗೆ ನಾವು ಯಾವುದೇ ತೊಂದರೆ ಮಾಡಿಲ್ಲ. ಅವರು ಕೆಲಸ ಮಾಡಬಹುದು. ಇತ್ತೀಚೆಗೆ ಅಂದ್ರೆ 15 ದಿನ ಒಂದು ತಿಂಗಳಿನಿಂದೀಚೆಗೆ ಬಂದು ಇಲ್ಲಿ ಕೆಲಸ ಮಾಡ್ತಿರುವವರ ಬಗ್ಗೆ ಆಕ್ಷೇಪ ವ್ಯಕ್ತಪಡಿಸಿದ್ದು, ಈ ಕುರಿತು ಕಾಂಗ್ರೆಸ್ ಮುಖಂಡರೊಬ್ಬರು ಗುರುವಾರ ಸಭೆ ಕರೆದು ನಮ್ಮನ್ನ ಷಂಡರು ಎಂದು ಹೇಳಿದ್ದಾರೆ. ಇದನ್ನು ನಾವು ಒಕ್ಕೊರಳಿನಿಂದ ಖಂಡಿಸ್ತೇವೆ. ಈ ಕುರಿತು ಪುತ್ತೂರು ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿ ನಾವು ಅವರಿಗೆ ಸದ್ಬುದ್ಧಿ ನೀಡಲಿ ಎಂದು ಪ್ರಾರ್ಥನೆಯನ್ನ ಮಾಡ್ತೇವೆ. ಒಟ್ಟಾರೆಯಾಗಿ ಸ್ಥಳೀಯ ಜೆಸಿಬಿ ಮಾಲಕರು, ಆಪರೇಟರ್ಗಳಿಗೆ ಹೆಚ್ಚಿನ ಅವಕಾಶ, ಮೊದಲ ಆದ್ಯತೆ ಸಿಗಬೇಕು ಎಂಬುದು ನಮ್ಮ ಬೇಡಿಕೆ ಎಂದು ತಿಳಿಸಿದರು. ಈ ಕುರಿತು ವಿವಿಧ ಪಕ್ಷದ ಮುಖಂಡರುಗಳಿಗೆ ನಾವು ಮನವಿಯನ್ನ ನೀಡಲಿದ್ದೇವೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ನಮಗೆ ನ್ಯಾಯ ಕೊಡಿಸಬೇಕು, ಗೊಂದಲಗಳನ್ನು ಪರಿಹರಿಸಬೇಕು ಎಂದು ಸುಳ್ಯ, ಪುತ್ತೂರು, ಬಂಟ್ವಾಳ, ಕಡಬ ಜೆಸಿಬಿ ಮಾಲಕರು, ಆಪರೇಟರ್ಗಳು ಶಾಸಕರಿಗೆ ಮನವಿಯನ್ನ ನೀಡಿದರು. ಈ ಸಂದರ್ಭದಲ್ಲಿ ಸುಳ್ಯ ಜೆಸಿಬಿ ಮಾಲಕರಾದ ಸಂಘದ ಅಧ್ಯಕ್ಷ ಪದ್ಮನಾಭ ಪುತ್ತೂರು, ಅಧ್ಯಕ್ಷ ಜಯಂತ್ ಬೆತ್ತೋಡಿ, ಬಂಟ್ವಾಳ ಅಧ್ಯಕ್ಷ ರಂಜಿತ್ ರಾವ್, ಕಡಬ ಅಧ್ಯಕ್ಷ ಮನಮೋಹನ್ ರೈ, ಸುಪ್ರೀತ್ ಕೊಯ್ಲಾ ಮತ್ತಿತರರು ಈ ಸಂದರ್ಭ ಉಪಸ್ಥಿತರಿದ್ದರು.
ಈ ರೀತಿ ಮಲ್ಪ 1200 ರೂಪಾಯಿ ಪಾಡ್ಬೋದು ಫಾರ್ ಎಕ್ಸಾಂಪಲ್.
ಪಿರ 25,000 ಫೈನ್ ಕಟ್ಟಾವ ಪಿರ. ಈತ ಆದದು ಈತ ಮಲ್ತದ ಸರ್. ಅಕ್ಲು ಕೋಡೆ ಚಾನ್ಸ್ ಕೊರ್ತಿತ್ತ. ಆಂಡ್ ಒಂಜಿ ಗಾಡಿ ಗಿಡ ಪ್ಲೇ ಪಂಡದು ಕೋಡಾರು ನಮ್ಮ ಕಾವು ಹೇಮನ ಶೆಟ್ ನಲ್ಪ ಪೋದು ಅಕ್ಲು ಆರಕ್ಕೆ ದಾದ ಆರಡ ಮುಕ್ಕಲು ಪಂತೇರು ದಾದ ಗೊತ್ತು ಚಾರ ಏಕೆಯಾಗಿ ಕೋಡೆ ದಾದ ಪಂತೇರು ಪಂಡ ನಾನು ನಿಕ್ಲೆ ಏರು ಗಾಡಿ ಉಂತವೆ ರಕ್ಲ ಮಿತ್ತಿ ಎಂಕಲ್ ಗೂಂಡ ಕಾಯ್ದ ಪಾಡುವೆ ಎಂದು ಪನೊಂದುಲ್ಲೇರು. ಆಕ್ಚುಲಿ ತುಲಾರು ಸರ್, ಆರು ಒಂಜಿ ಹಿರಿಯ ವ್ಯಕ್ತಿ ಏನಕ್ಕೋಸ್ಕರ ದಾದ ಮಲ್ಪೊಡಿತ್ತು. ನಿಜವಾದ್ಲ ನಮ್ಮನ್ನು ಲೆಪ್ಪು ಹೊಡಿತೇನೆ. ಈತ್ ಜನ ಬೊಡ್ಚಿಂದ ಆಂಡಲ ಒಂಜಿ ರಡ್ಡು ಜನ ಲೋಕಲ್ ದಾಖಲೆ ಏರುಲೇರು ಲೆತ್ತು ದಂಡ ಆರನ್ ಕೇನು ಹೊಡಿತೀನಿ. ದಾದ ನಿಕ್ಲೆ ಗಲಾಟೆ ಎಂಚ ಇದು ಮಲ್ಪೊಲಿ ಆರು ಕೇನು ಹೊಡಿತೀನಿ. ಆರು ಕೇನಂದೆ ಕೂಡ ಪ್ರೆಸ್ ಕಾನ್ಫರೆನ್ಸ್ ಪೇಪರ್ ಪೂರ ಬೈದುಂಡು ಮಿಷಿನ್ ದಾಖಲ ಮಿತ್ತು ಗುಂಡ ಕಾಯ್ದ ಪಾಡೊಂದುಲ್ಲೆ ಬಂಡದು. ಆಯ್ತು, ಆರು ಬೊಡ್ಚನ ಪದನೆಲ್ಲ ಯೂಸ್ ಮಾಡ್ತಿದ್ದೀರಿ. ಅವು ಕೊಡ್ತು ಬಿಡ್ಲಿ, ಎಂಗ್ಲ ಅಗತ್ಯ ಇಜ್ಜಿ ಒಬ್ಬರ. ಆರು ಒಂದು ಹಿರಿಯ ನಾಯಕೋಸ್ಕರ ಆರು ಕುಡೋರ ಎಂಕ್ಲೇನ್ಲ ಅಕ್ಲೇನ್ ಎತ್ತದು. ಇತ್ತ ಎಂಕ್ಲೆ ಮನವಿ ಅಷ್ಟೇ. ಎಂಕ್ಲು ಎಂಕ್ಲೆ ಈರ್ನಾಡಿಗೆ ಬೈದ ಐಕೋಸ್ಕರ ಅಟ್ಲೀಸ್ಟ್ ಈರಾದ ನಾಡಲ್ ಆರು ಲೆತ್ತದು ಕುಡೋರ ಆರನ ಕುಲ್ಲದ ಪಾತ್ರೆ ಎಂಕ್ಲೆ ಏನೊಂದಿಲ್ಲ. ಅದಕ್ಕೆ ಎಂಕ್ಲೆ ಈತದ ಈತ ಮಿಷಿನ್ ಹಾಕ್ಲ ಪೂರ ಉಂತದು ಬೈದೇರು ಸರ್.
ಇಲ್ಲಾಗ ಪೋಯ ಐಕ್ ನಂಕದಲ್ಲ ಜಾಗ ನಿಕ್ಲ ಅಕ್ಲೇನ್ ಒಟ್ಟೆರ ಬಲ್ಲಿ ಅಕ್ಲು ಮಲ್ಪುಣ ಅಕ್ಲ ರೇಟ್ ಮಲ್ಪೊಡು. ನಿಕ್ಲ ಅಕ್ಲೆಗ್ ಏತ ಮಿಷನ್ ಗಿಡತಲ್ಲ ಪಾತೆರ ನಂಕ್ ಒಂಜಿ ಸ್ಪಂದನೆ ನಿಜ್ಜಿ.
ದಾಲ ಇಜ್ಜಿ ಊರ್ದಕ್ಲೆಗ್ ವಾಸ್ಪಂದನೆ ಆರು ಕೊರ್ತಿದ್ದೀರಿ.
ಮುರಲ್ಲ ಈರ್ನಡೆ ಬೈದೆ ಎಂಕ್ಲೆಗ್ ಇತ್ತೆ ಎಂಚಿನ ಏರಿತ್ತಲ್ಲ ತಾಲೂಕುಗು ಸುಪ್ರೀಂ MLA ನಮ್ಗೆ ಈರ್ಡ ನ್ಯಾಯ ತಿಕ್ಕೊಡು ಬಂದದ್ದು ಈರ್ನಡೆ ಬೈದ.
ಇಂದೆನ್ ಎಡ್ಡೆ ಮುಗಿಪೊಲಿ ಸರ್.
ದಾಯ ಬೈದೇರ್ ಬಣ್ಣ ಮಾತೇರ್ನಲ್ಲ ಕಂತು ಬಾಕಿನ ಚಿಂತಾಜನಕ ಆತನ. ಒಂಜಿ ಮಿಷಿನ್ ಲೋನ್ ಆಪುಜಿ ಓಲ ಸಿಬಿಲ್ ಪೋದು ಒಂಜಿ ಈರೊಂಜಿ ಎಂಕ್ಲೆಗ್
ಸರ್, ಮರಣಿ ಮರಣಿ ಈರು ಹೋದ ಇದ್ರೆ ಎಂಕ್ಲ ಮನವಿ ಬತ್ತೆ ಆಫೀಸ್ ಕೊರಿಯ ఒక ಎರಡು ಐಕ್ ದುಂಬಾರ ಬತ್ತೆ ಎಂಕ್ಲ ಪಾತೆರಿಯ. ಐಟ್ 10 ವರ್ಷ 15 ವರ್ಷ ತುಂಬ ಮೂಲು ಫ್ಯಾಮಿಲಿ ಸೆಟ್ಲ್ ಆಯ್ನಕ್ಲೆ ಒಂಜೊಂಜಿ ಗಾಡಿ.
ಕೊರ್ತ ಜನ ಎಂಕ್ಲೆಗ್ ಏಕ ಬರೋಡ್ಚಿ ಮಲ್ಪೊಡ್ಚಿ.
ಎಂಕ್ಲ ಇತ್ತೆ ಎಂಜಿನ ಉಂಡ ಇತ್ತೆ ಮರಿಯಲ್ ನನ್ನ ಇತ್ತೆ ಮರಿಯಲ್ ಪೂರ ಬರ್ಪುನ ಪೋಪುನ ಅಂಚಿನ ವೆಹಿಕಲ್ ಒಂಜಿ ಸ್ಟಾಪ್ ಆವೊಡು. ಆಕಳು ಮೂಲು ಸೆಟ್ಲ್ ಆಯಿನಕ್ಲೆಗ್ ಎಂಕ್ಲು ಕೊರ್ಪ. ಒಂಜಿ ಅವಳೈತೆ ಒಂಜಿ 5 ವರ್ಷ ಆಯಿನಕಲ್ನ ರೂಮ್ ಮಲ್ತಿತ್ತಿನಕ್ಲೆಗ್ ಯಾನದೇ ಪಂತ ನಿಕ್ ಒಂಜಿ ಗಾಡಿ ಕೊರ್ಪಾಗ ಗಲಾಟೆ ಮಲ್ಪೊಡ್ಚಿ, ನಿಗಲು ಬೇಡೊಂದಿಪ್ಪಲೇಂದು ಪೂರ ಬೊಬ್ಬೆ ಆಡೊಂದಿಪ್ಪೇರು. ಆನ ಗಾಡಿ ದೆಪ್ಪಗ ಗಾಡಿ ದೆಪ್ಪಗ 5 ವರ್ಷ ಆಯಿನ ಆಂಡಲ ಯಾನ್ ಮುಟ್ಟಿಯರ ಬುಡ್ತು ಜಾಕ್ಲೇನೆ. ಎಂಕ್ಲ ರಡ್ಡು ಗಾಡಿ ದಾಕಲ್ ಒಂಚೂರು ಚೊರೆ ಮಲ್ತಿದ್ದೇರು ನಮ್ಮ ಜವನೇರು ಏರ್ಲ ಮೇಲೆ ಕೈ ಬಾರ್ದು ಜನ.
ಹೋದು ಪಾತೆರಿ ಒಟ್ಟಿಗೆ ಅಪಗ ನಮ್ಮಲ್ಲಿ ಬೆಚ್ಚ ಆಪುನ ಕಾಮನ್ ಅತ್ತೆ.
ಮೇಲು ಬಾರ್ದು. ಮೇಲೆ ಕೈ ಬಾರ್ದು ದಾಲಜ್ಜಿ ಅವು ಆಣಿ ಕಾಣಿ ಬತ್ತನ ಗಾಡಿನ ಪತ್ತೊಂದು ಎಂಕ್ಲ ಅವ ದುಂಬು ಬತ್ತನ ಗಾಡಿನ ಎಂಕ್ಲೆ ಮೂಲಿತ ಬೇಲೆ ಅಂತ ಇದನ್ನ ಅಕ್ಲ ಪೂರ ಬೇಲೆ ಮಂತೊಂದೇ ಉಂಟು. ಅಕ್ಲೆ ಪೂರ ಟೈಮ್ ಕೊರ್ತ ಒಂಜಿ ಈತಿ ದಿನೊಟ್ಟು ಎಂಕ್ಲೆಗ್ ಒಂಚೂರು ಅಡ್ಜಸ್ಟ್ ಆವೊಡು, ನಿಕ್ಲೆ ಸಪೋರ್ಟ್ ಮನ್ಪೊಡು ಪಂಡದು ಕೊರ್ತ. ದಯದಿದ್ದು ಅಕ್ಲು ಪಾತೆರ್ಂಡ ದಾದನ ಅಕ್ಲ ಘಟ್ಟದ ಭಾಷೆಡ್ ಎಂಕ್ಲೆ ಪೂರ ಬೋರ್ಚಂದ ಪನ್ಪೆರ್. ಐನೇಟು ಊರ್ದ ನಮ್ಮ ಒಂಜಿ ನಾಲೈದು ಜನ ನೆಲ್ಲಿಕಟ್ಟೆ ಜದ್ದನ್ನ ಮುಕುಲು ನಾಲೈದು ಜನ ಬಾರಿ ಎಂಕಲ್ಡ ನೆತ್ತ ಬೆತ್ತೊಂಡು ಬೊಕ್ಕ ಮುಗುಲು ಸಂಡೆರ್ನಕ್ಲು ಅಂಚಿನ ಇಂಚಿನ ಪೂರ ಸ್ಟೇಟ್ಮೆಂಟ್ ಮಲ್ತಿದ್ದೇರು. ಎಂಕ್ಲೆಗ್ ಬಾರಿ ಬೇಜಾರದ ವಿಚಾರ. ಈರು ಬತ್ತದಾನಾಗ ಎಂಕ್ಲೆಗ್ ಒಂಜಿ ಎಡ್ಡೆ ಪಾತೆರ ಬಂಡಾರು. ಎಂಕ್ಲೆ ಬೇಲೆಗ್ ಈರು ಕುಡ್ಜರ್ಂಡಲ್ಲ ಅವು ಒಂಜಿ ಎಂಕ್ಲೆ ಮಾಲಿಂಗೇಶ್ವರಗ್ ಸರಿಯಾಯಿನ ಪಾತೆರ ಬಂಡಾರು ಎಂಕ್ಲ ಜೋ.
ರೂಪುರೇಖೆ ಮಲ್ತದ ಬಲೆ ಏನು ನಿಖಿಲ್ ಪಾತೆರ ಆಪುಜವು.
ಅತ್ತು ರಮೇಶ್ ಲೆತ್ತ ಒಂಜಿ ಪಾತೆರ್ಗ ಮುಗಿಪುಗ.
ನಿಖಿಲ್ನ ಎಂಚಿನ ಅಂದ್ ನಿಖಿಲ್ ರೆಡಿ ಮಲ್ಪು. ಅಕ್ಲಿನ ಲೆಪ್ಪುವೆ, ಅಕ್ಲಿನ ಲೆಪ್ಪುವೆ. ನಮ್ಮ ಕುಲ್ಲುದಂಜಿ ಎಂಚ ಮಲ್ಪೊಲಿ ಪಂಡ್ದು ಸಾಧಕ ಬಾಧಕ ಚರ್ಚೆ ಮಲ್ಪೊಲಿ.
ಅಕ್ಲು ಮಿಷಿನ್ ಒಂಜಿ ಒಂಜಿ ಅಕ್ಲೆಗ್ ಅವಕಾಶ ಕೊರ್ತುಂಡು.
ಆಲ್ರೆಡಿ ಕೊಡ್ತಾ ಸರ್.
ಅವೇ ನಿಖಿಲ್ ಒಂಜಿ ಈತ ಪ್ರಪೋಸಲ್ ಕೊರ್ಲು ಮಲ್ತೊಂದು ಬಲೆ. ಒಂಜೊಂಜಿ ಮಿಷಿನ್ ಕೊರ್ಪ, ರೇಟ್ ಒಂದು ಫಿಕ್ಸ್ ಮಲ್ಪ, ಇಂಚ ಇಂಚ ಮಲ್ಪ, ನಿಖಿಲ್ ಒಂಜಿ ಕಂಡೀಷನ್ ಮಲ್ತ ಬಲೆ, ಅಕ್ಕಲ್ ಒಂಜಿ ಕಂಡೀಷನ್ ತುಕ್ಕ. ಅವಾಗ ಎಂಚ ಬೊಕ್ಕ ಒಂಜೇನು ದೆಪ್ಪುನೆ ಒಂಜೇನು ಮತ್ತದು ಮ್ಯಾಚ್ ಮಲ್ಪುಗ ಅಡೆ ಮುಗಿನತ್ತ. ಏನೊಂದು ಇಂಚನೆ ಕಾಂಪ್ಲಿಕೇಶನ್ ಅವನು ಪೋಪುಂಡು. ಏತ್ ಸರ್ತಿ ಎಲ್ಲ ಅಂಜಿ ಒರಿ ಕಂಪ್ಲೇಂಟ್ ಕೊರ್ಪೆ, ಬುಕ್ಕೊರಿ ಕಂಪ್ಲೇಂಟ್ ಕೊರ್ಪೆ. ಕಾನೂನು ಐನ ಪ್ರಕಾರ ಕಾನೂನು ತೋನುಡತೆ. ಈ ಜನ ಐತೆ ಹಾಸನ, ಪುತ್ತೂರು, ಸುಳ್ಯ, ವಿಟ್ಲ ಇಂಚೆಲ್ಲ ಶುರು ಆಯ್ರ ಪೂರ ಬಳ್ಳಿ ಆತ.
ಆಂಡ್ ಪೂರ ಮೇರೆ ಬಂಟ್ವಾಳದಾರು.
ಅಂದಂದು ಇತ್ತೆ ಅಕಲ್ ಅಂಚನೆ ಆರು ಬಂಡವಾಳದಾರು, ಸುಳ್ಯದಾರು ಅಕಲ್ ಇಪ್ಪುಂಡು.
ಅದು ಸರ್, ಈರ್ನ ಪಾತ್ರೆ ಎಂಕ್ಲ ಸಾಮತ ಇಂದೇ ಮೆಚುರಿಟಿದ ಪಾತೆರ ಅಕ್ಲು ಕೋಡೆ ಪಾತೆರದನ ಎಂಕ್ಲೆಗ್ ಸಮಸ್ಯೆ ಇಜ್ಜಾನ. ಏಕಾಏಕಿ ಗುಂಡ ಕಾಯ್ದೆ
ಇಜ್ಜಾನ ಪಾತೆರ ಆಪುಜಿ. ಏರಿಗೆ ಏರ್ಲ ಮಿತ್ತು ಗುಂಡಕಾಯ ಕಾನೂನು ಪ್ರಕಾರ.
ನಮ್ಮರಾದಾರ್ ಪನ್ಯರ.
ಏರೆ ಪಂಡಿಪ್ಪೆರ್ ಗೊತ್ತಿಜ್ಜಿ. ಐನ ಬಗ್ಗೆ ಏನು ದಾಲ ಪಂಡ್ರೆ ಪೋಪುಜಿ, ಎಂಕ್ ಗೊತ್ತಿಲ್ಲ ಇಜ್ಜಿ. ಏನು ಪನ್ಪುನ ನಿಕಲ್ಡ ನಿಕುಲು ಒಂಜಿ ಈತ್ ಇಂಚ ದಿನ ಸಾಲ್ವ್ ಮಲ್ಪೊಲಿ ಪಂಡದು, ಸರಿ ಮಲ್ಪೊಲಿ ಪಂಡದು ಒಂದು ಐನಾಜಿ ಕಂಡೀಷನ್ ಮಲ್ತೊಂದು ಬಲೆ. ಒಂಜಿ ಒಂಜಿ ರಡ್ಡ್ ರೇಟ್ ಒಂಜಿ ಫಿಕ್ಸ್ ಮಲ್ಪರ. ರಡ್ಡೆದ ನಿಕ್ಲೆ ತ್ಯಾಗ ಒಂಜಿ ಮಿಷಿನ ರಡ್ಡ್ ಮಿಷಿನ ಇಂಚಿನ ಪನ್ಪರ. ಅವು ಮೂಜಿನೇದ ಅಕಲ್ನ ವ್ಯಾಪ್ತಿ ಉಂಡ ಎಂಚಿನ ನಿಕ್ಲಿ ಬೋರ್ಡ್ ಒಂಜಿ ಐನ ಕಂಡೀಷನ್ ನಿಕಲ್ನ ಅಕಲಕ್ಕೆ ಏನಕ ನಿಕ್ಲ್ನ ಇಂಚಿನ.
ಪೋಲಾಂದ್ ಪನಿಯರ ಆಪುನ ಬಂಗ ಕಾನೂನು ಪ್ರಕಾರ ಇವೇ ಒಂಜಿ ಡಿಸಿಷನ್ ಮಲ್ಪುನಗ ಕಾನೂನು ಪ್ರಕಾರ ಮಲ್ಪೊಡು. ನಿಕ್ಲು ಮೂಜಿ ನಾಲ್ಕು ಜನ, ನಿಕ್ಲು ಒಂಜಿ ಪ್ರಮುಖರು ನಾಲ್ಕು ಜನ ಬಲಿ ಅಕ್ಲೆಲ್ಲ ಲೆಪ್ಪುಡು. ಅಕ್ಲು ಏರುಲೇರು, ಅಕ್ಲ ಪ್ರಮುಖ ಎಂಕಲ ಬೇತಕ್ಲು ಎಂಚಿನ ಪನ್ಪೆರು, ಎಂಚಿನ ಸ್ಟೇಟ್ಮೆಂಟ್ ಕೊಡ್ಪೆರು ಗೊತ್ತಿಲ್ಲ. ಸೊ ಅಕ್ಲೆಲ್ಲ ನಾಲ್ಕು ಜನ ಇತ್ತಲೆ ಇಂದುವೇ ಪ್ರಾಬ್ಲಮ್ಮು ಇತ್ತೆ ಕಲ್ಲು ದಕ್ಕಲ್ನ ಇತ್ತು, ಕೆಂಪು ಕಲ್ಲು ದಕ್ಕಲ್. ಐನ ಕುಳ್ಳು ದಕ್ಕಲು ಒಂಜಿ ಹಂತ ಆದ್ ಒಂಜಿ 90% ಸರಿ ಬರ್ಪುಲೆಕ ಮಲ್ತೊಂದು. ವಿಟ್ಲದ ಕಲ್ಲು ಇಡೆ ಬರ್ರೆ ಬಲ್ಲಿ, ಮುಲ್ಪದ ಕಲ್ಲು ಅಡೆ ಪಾರ ಬಲ್ಲಿ, ಸುಳ್ಯದ ಕಲ್ಲು ಇಂಚು ಪಾರ ಬಲ್ಲಿ, ಇಂದುಲ ಒಂಜಿ ಕಾಂಪ್ಲಿಕೇಶನ್ ಉಂಟು. ಇತ್ತೆ ನಮ್ಮ ಜಾಸ್ತಿ ಇನ್ವಾಲ್ವ್ ಆದ್ ಕಾನೂನು ಪ್ರಕಾರ ತೋಡಾಪು. ಸರಿ ಬುಕ್ಕ ಜನ ಬತ್ತ ನಾನು ಈ ಪೋಲ ಮುಲ್ಪಡ್ದು ಗೆಡಪುಲ ಅಂದ್ ಪೂರ ಪಂಡೆ. ಬುಕ್ಕ ನಿಕ್ಲು ಇತ್ತೆ ರಡ್ಡು ಸರ್ತಿ ಅಕ್ಲೇನು ವಿರೋಧ ಮಲ್ಪುವರು. ಏನು ಬುಕ್ಕ ಬುಕ್ಕ ಕಾನೂನುಗು ಕೈತಲ್ ಕೈತಲ್ ಬಂದಾಗ ಕಾನೂನು ಪ್ರಕಾರ ಏನು ಮಲ್ಪೊಡಾಪುಂಡು. ಐಡ್ದು ನಿಕ್ಲು ಮಾತೆರ್ಲ ಸೇರ್ದು ಒಂಜಿ ಒಡಂಬಡಿಕೆ ಮಲ್ಪೊಡು. ಒಂತೆ ಅಂಚೆ ಇಂಚಿ ರೇಟದ ಪ್ರಕಾರ ಏನು ಮುನಾಲ್ಲ ಪಂತ ನಿಕ್ಲು ಕಾಂಪಿಟೇಟಿವ್ ರೇಟಿಗೆ ಪೋಡಾಪುಂಡು. ನಿಕ್ಲು ನಿಕ್ಲ ರೇಟಿನ ಫಿಕ್ಸ್ ಮಲ್ಪೆರೆ ಆಪುಜಿ.
ನಮ್ಮ ಮಿಷಿನ್ ಕೆಲಸ ಮಾಡುವಲ್ಲಿಗೆ ಹೋಗಿ ಮಧ್ಯದಲ್ಲಿ ದರ ಕಡಿಮೆಗೆ ಮಾಡ್ತೇವೆ ಅಂತ ಹೇಳಿ ನಮ್ಮ ಕೆಲಸಗಳಿಗೆ ತೊಂದರೆ ಕೊಡುವಂಥವರನ್ನು ನಾವು ವಿರೋಧಿಸಿದ್ದೇವೆ. ಅವರಿಗೆ ಶಾಂತ ರೀತಿಯಲ್ಲಿ ಹೇಳಿದ್ದೇವೆ. ಅಲ್ಲಿ ಸ್ವಲ್ಪ ಜನ ಸೇರಿ ಮಾಡುವಾಗ ಮಾತಲ್ಲಿ ವ್ಯತ್ಯಾಸ ಬಂದಿರಬಹುದು. ಅದನ್ನೇ ನೆಪವಾಗಿ ಇಟ್ಟುಕೊಂಡು ಹೇಮನಾಥ್ ಶೆಟ್ಟಿ ಅಂತ ಒಬ್ಬ ಪ್ರಬುದ್ಧ ರಾಜಕಾರಣಿ, ಅವರಿಗೆ ಗುಂಡಾ ಕಾಯ್ದೆ ಹಾಕ್ತೇವೆ, ಬಳ್ಳಾರಿ ಜೈಲಿಗೆ ಹಾಕ್ತೇವೆ, ಒಂದು ಷಂಡರು ಅಂತ ಅವಾಚ್ಯ ಪದಗಳನ್ನು ಬಳಸಿರುವುದನ್ನು ನಾವು ಸಂಘದ ವತಿಯಿಂದ ತೀವ್ರವಾಗಿ ಖಂಡಿಸ್ತೇವೆ. ಈ ಕುರಿತು ನಾವು ಮಾಲಿಂಗೇಶ್ವರ ನಡೆಯಲ್ಲಿ ಸಾಮೂಹಿಕವಾಗಿ ಪ್ರಾರ್ಥನೆ ಮಾಡುತ್ತೇವೆ. ಅವರಿಗೆ ಇನ್ನು ಮುಂದೆ ಆದರೂ ಸದ್ಬುದ್ಧಿ ಕೊಟ್ಟು ಸಾರ್ವಜನಿಕವಾಗಿ ಇಂಥ ಪದಗಳನ್ನು ಬಳಕೆ ಮಾಡದೆ ಇರಲಿ ಎಂಬ ದೇವರು ಬುದ್ಧಿ ಕೊಡಲಿ ಅಂತ. ಈ ಕುರಿತು ಬೆಳಿಗ್ಗೆ ಅವರ ಹತ್ರ ಅವರ ಮನೆಗೆ ಹೋಗಿ ಇಷ್ಟು ಎಲ್ಲ ಸದಸ್ಯರು, 150ಕ್ಕೂ ಹೆಚ್ಚು ಸದಸ್ಯರು ಹೋಗಿ ಮನವರಿಕೆ ಮಾಡಿದ್ರು. ಅವರು ನಮಗೆ ಸೂಕ್ತವಾಗಿ ಯಾವುದೇ ರೀತಿಯ ಸ್ಪಂದನೆಯನ್ನು ಮಾಡಿಲ್ಲ. ಅದೇ ರೀತಿ ಈಗ ಪುತ್ತೂರಿನ ನಮ್ಮ ಶಾಸಕರ ಅಶೋಕ್ ಕುಮಾರ್ ರೈ ಅವರ ಬಳಿ ಬಂದು ನಮ್ಮ ಸಮಸ್ಯೆಯನ್ನು ಹೇಳಿದಾಗ ಸೋಮವಾರ ಒಟ್ಟು ಸೇರಿ ಅವರನ್ನು ನಿಮ್ಮನ್ನು ಕೂತ್ಕೊಳ್ಳಿಸಿ ಸೂಕ್ತವಾಗಿ ಅದನ್ನೊಂದು ಮಾತುಕತೆ ಮೂಲಕ ಪರಿಹರಿಸಿ ಇದು ಇಲ್ಲಿಗೆ ಮುಗಿಯುವಂತೆ ಸುಖಾಂತ್ಯ ಕಾಣುವಂತೆ ಮಾಡುತ್ತೇನೆ ಎಂಬ ಭರವಸೆಯನ್ನು ಕೊಟ್ಟಿದ್ದಾರೆ. ಅವರಿಗೆ ನಾವು ಈ ಸಮಸ್ಯೆಯನ್ನು ಮುಗಿಸುವುದಕ್ಕೆ ಸದಾಕಾಲ ನಾವು ಆಭಾರಿಯಾಗಿರುತ್ತೇವೆ. ಇದರಲ್ಲಿ ಯಾವುದೇ ಪಕ್ಷ, ಧರ್ಮ ಎಲ್ಲ ಹೊರತುಪಡಿಸಿ ನಾವು ಒಂದು ಹೊತ್ತು ಊಟ ಮಾಡುವುದಕ್ಕಾಗಿ ಮಾಡುತ್ತಿರುವ ಹೋರಾಟ ಇದು. ಇಲ್ಲಿ ಹೊರ ಜಿಲ್ಲೆಯಿಂದ ಬರೋದು, ಇಲ್ಲಿ ನಮ್ಮ ಮಿಷನ್ಗಳಿಗೆ ತೊಂದರೆ ಕೊಡುವುದು, ಇಂಥದ್ದೆಲ್ಲ ಮಾಡಿ ಇಲ್ಲ ಸಲ್ಲದ ಅಪಪ್ರಚಾರಗಳನ್ನು ಮಾಡಿ ಈ ಥರ ಸುಳ್ಳು ಸುದ್ದಿಯನ್ನು ಹಬ್ಬಿ ಸಮಾಜದಲ್ಲಿ ಅಶಾಂತಿ ಸೃಷ್ಟಿಸುವುದನ್ನು ಕೂಡ ಖಂಡಿಸ್ತೇವೆ ನಾವು. ಅದೇ ನಮ್ಮ ಮಿಷನ್ಗಳು ಹೊರ ಜಿಲ್ಲೆಗೆ ಹೋದರೆ ಅಲ್ಲಿ ಒಂದು ಗಂಟೆ ಕೆಲಸ ಮಾಡಲಿಕ್ಕೆ ಬಿಡುವುದಿಲ್ಲ. ಅವರು ಆ ಸತ್ಯವನ್ನು ಕೂಡ ಇಲ್ಲಿ ಹೇಳಬೇಕು, ನಮ್ಮವರಿಗೆ ಅವರ ಮಿಷನ್ ಅನ್ನು ತಂದು ಕೆಲಸ ಮಾಡಲಿಕ್ಕೆ ಬಿಡುವುದಿಲ್ಲ ಅಂತ.
ಬಿಡ್ಲಿಲ್ಲ ಅಂತ ಹೇಳ್ಬೇಕು.
ಬಿಡ್ಲಿಲ್ಲ, ನಮ್ಮ ಹತ್ರ ಸಾಕ್ಷಿ ಇದೆ.
ಅವ್ರು ಬಿಡ್ಲಿಲ್ಲ ಇಷ್ಟುವರೆಗೆ. ಇನ್ನು ಬಿಡ್ತೇವೆ ಅಂತ ಹೇಳಿ
ಈಗ ಮೊನ್ನೆ ತಾನೇ ಬಂಟ್ವಾಳ ತಾಲೂಕಿನ ಒಂದು ಮಿಷಿನ್ ಶುಂಠಿಯ ಕೆಲಸಕ್ಕೆ ಹೋದುದನ್ನು 2 ದಿವಸದಲ್ಲಿ ಹೊಡೆದು ಕ್ಯಾಬಿನ್ ಹುಡಿ ಮಾಡಿ ಕಳಿಸಿದ್ದಾರೆ. ಅದೇ ರೀತಿ ಶಿವಮೊಗ್ಗಕ್ಕೆ ಒಂದು ಟ್ರ್ಯಾಕ್ಟರ್ ಗದ್ದೆ ಉಳುಮೆಗೆ ಹೋಗಿತ್ತು, ಅದನ್ನು ಕೂಡ ಅವರು ಮಗುಚಿ ಹಾಕಿ ಗದ್ದೆಯಲ್ಲಿ ಅವನಿಗೆ ಹೊಡೆದು ಒಂದೇ ದಿವಸದಲ್ಲಿ ಹೊರಗಡೆ ಕಳಿಸಿದ್ದಾರೆ.
ಇಲ್ಲಿ ಪಂಜದಿಂದ ಕೂಡು ರಸ್ತೆಗೆ ಒಂದು ಮೆಷಿನ್ ಹೋಗಿತ್ತು, ಅದನ್ನು ಮುಕ್ಕಾಲು ಗಂಟೆಯಲ್ಲಿ ಅಲ್ಲಿಂದ ತೆಗೆಸಿದ್ದಾರೆ ಹೋಗಿ. ಅದು ಒಬ್ಬ ಆರ್ಮಿ ಸರ್ವೆಂಟ್ ಅವರು ಕೆಲಸ ಮಾಡಲಿಕ್ಕೆ ಅವರ ರಿಲೇಷನ್ ಅನ್ನು ಕರೆಸಿಕೊಂಡಿರುವುದು. ಅದು ಅವರು ರಿಟರ್ನ್ ಮಾಡಿಸಿ ಮತ್ತೆ ಅವರ ಹತ್ರನೇ ಕೆಲಸ ಮಾಡಿ
ಅವ್ರ ಹತ್ರ ಇಷ್ಟು ಇಲ್ಲಿ ಅವರು ನಮಗೆ ಕೆಲಸ ಬೇಕು ಅಂತ ಆಗ್ರಹ ಮಾಡೋದಕ್ಕೆ ಅವ್ರ ಹತ್ರ ನಾವು ಒಂದು ಕೇಳ್ತೇವೆ. ನಾವು ಇಲ್ಲಿಂದ ಒಂದು 200 ಮಿಷಿನ್ ಅವರ ಅವರ ಜಿಲ್ಲೆಗಳಲ್ಲಿ ಕಳಿಸ್ತೇವೆ, ಅವರು ಅದಕ್ಕೆ ಅಲ್ಲಿ ಕೆಲಸ ಕೊಡ್ಲಿ, ಆಗ ನಾವು ಅವರನ್ನು ಇಲ್ಲಿ ಒಪ್ಪಿಕೊಳ್ತೇವೆ.
ಈಗ ಇನ್ನೊಂದು ವಿಚಾರ ಏನಂತ ಹೇಳಿದ್ರೆ, ನಮಗೆ ಇಷ್ಟು ಭಾಗದಲ್ಲಿ ನಾಲ್ಕು ತಾಲೂಕಿನಲ್ಲಿ 1500ಕ್ಕಿಂತ ಹೆಚ್ಚಿನ ಮಾಲಕರಿದ್ದಾರೆ. ಇದು ಹೆಚ್ಚು. ಆ 1500ಗಳಿಗೆ ವೆಹಿಕಲ್ಗಳಿಗೆ ಇಲ್ಲಿ ಕೆಲಸದ ಕೊರತೆ ಇದೆ. ಇದರ ಒಟ್ಟಿಗೆ ಈ ಹೊರಭಾಗದಿಂದ ಬಂದು ಕೆಲಸ ಮಾಡಿದರೆ ತುಂಬ ಕಷ್ಟ, ಕೆಲಸ ಕಷ್ಟಕರ ಎನಿಸ್ತಾ ಉಂಟು ನಮಗೆ. ಇದಕ್ಕೋಸ್ಕರ ನಾವು ಒಂದು ಸ್ವಲ್ಪ ಹೋರಾಡ್ತಾ ಇದ್ದೇವೆ. ನಮ್ಮ ಹಕ್ಕು, ನಮ್ಮ ಊರು, ನಮ್ಮ ಹಕ್ಕು. ನಮ್ಮ ಊರಲ್ಲಿ ನಮಗೆ ಒಂದು ಭಿಕ್ಷೆ ಎತ್ತಿ ದುಡಿದು ತಿನ್ನಬೇಕು ಅಂತಲೂ ಅಲ್ಲ. ಈ ಪರಿಸ್ಥಿತಿ ನೋಡಿದರೆ ನಾವು ಭಿಕ್ಷೆ ಎತ್ತಿ ತಿನ್ನುವಂಥ ಪರಿಸ್ಥಿತಿಗೆ ಬರ್ತಾ ಉಂಟು. ಈ ನಾವು ಮಾಲಿಂಗೇಶ್ವರನ ಹೆಸರು ಹೇಳಿ ಹೇಳೋದು, ಅವರಿಗೆ ಒಂದು ಒಳ್ಳೆ ಬುದ್ಧಿ ಕೊಟ್ಟು ನಮ್ಮ ಊರಲ್ಲಿ ನಾವು ದುಡಿದು ತಿನ್ನುವಂಥ ಒಂದು ವ್ಯವಸ್ಥೆಯನ್ನು ಕಲ್ಪಿಸಲಿ ಅಂತ ನಾವು ಅವರ ಹತ್ರ ಬೇಡಿಕೊಳ್ತೀವಿ. ಅದು ಬಿಟ್ಟು ನಿನ್ನೆ ದಿನದಲ್ಲಿ ಒಂದು ನಾಲ್ಕು ಜನ ಸ್ಟೇಜಲ್ಲಿ ಕೂತುಕೊಂಡು ನಮಗೆ ಬೇಕಾ ಬಿಟ್ಟು ಪ್ರಹಾರ ಮಾಡಿದ್ದಾರೆ. ಅದು ಅವರಿಗೆ ಶ್ರೇಯಸ್ಸಲ್ಲ. ಅವರು ಒಳ್ಳೆ ಮನುಷ್ಯರಾಗಿದ್ದುಕೊಂಡು ನಮ್ಮನ್ನು ಒಂದು ಹೊತ್ತು ಕರೆದು ಮಾತಾಡ್ತಿದ್ರೆ ನಾವು ಅವರಿಗೆ ತುಂಬ, ಇವತ್ತು ನಮ್ಮ ಮಾನ್ಯ ಶಾಸಕರಿಗೆ ಏನು ನಾವೊಂದು ಅಭಿನಂದನೆ ಸಲ್ಲಿಸಿದ್ದೇವೆ, ಅವರಿಗೂ ಒಂದು ಹೊತ್ತು ಅಭಿನಂದನೆ ಸಲ್ಲಿಸುವಂತ ಒಂದು ವ್ಯವಸ್ಥೆ ಮಾಡ್ತಿದ್ದೆವು. ಆದರೆ ಆ ಅಭಿನಂದನೆಗೆ ಅವರು ಇವತ್ತಿನ ಮಾತುಕತೆಯಲ್ಲಿ ಅವರು ಅರ್ಹರಲ್ಲ ಅನ್ನೋದನ್ನು ನಾವು ಈ ಮೂಲಕ ತಿಳಿಯಪಡಿಸ್ತೇವೆ. ಅದು ಇವರು ಇವತ್ತು ಈ ಜೆಸಿಬಿ ವಿಚಾರದಲ್ಲಿ ಅಷ್ಟು ಮಾತಾಡಿದ್ದಾರೆ. ಇನ್ನು ಬೇರೆ ವಿಚಾರಗಳಿಗೆ ಅವರು ಬಂದು ಏನು ಮಾತಾಡ್ತಾರೆ ಅಂತ ನಮಗೆ ಹೇಳಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ನಾವು ಅವರು ಎದುರು ಎದುರು ಕೂತರು ಅವರಿಂದ ನಮಗೆ ಸರಿಯಾದ ಮಾಹಿತಿ ಬರಲಿಲ್ಲ ನಮಗೆ ಬೇಕಾದ. ನಾವು ಈಗ ನಾವು ಒಂದು ಎಲ್ಲ ಜೆಸಿಬಿ ಮುಖಂಡರ, ಜೆಸಿಬಿ ಓನರ್ಸ್ ಎಲ್ಲ ಕೂತು ಮಾತಾಡಿದಲ್ಲಿ ಒಂದು 30% ಅಷ್ಟು ವಾಹನ ಉಳಿದುಕೊಳ್ತದೆ. ಅದು ಹೇಗೆ ಅಂತ ಹೇಳಿದ್ರೆ, 10 ವರ್ಷ, 8 ವರ್ಷದಿಂದ ಮೇಲಿನ ಮಾಲೀಕರು ಇಲ್ಲೇ ಮನೆ ಮಾಡಿಕೊಂಡು ಮಕ್ಕಳನ್ನು ಶಾಲೆ ಸ್ಕೂಲಿಗೆ ಸೇರಿಸಿಕೊಂಡು ಇರುವುದರಿಂದ ಅವರಿಗೆ ಒಂದೊಂದು ಗಾಡಿ ಇಲ್ಲಿ ದುಡಿಯುವುದಕ್ಕೆ ನಾವು ಬಿಡುವುದು ಅಂತ ಒಂದು ಮಾತುಕತೆ ಆಗಿದೆ. ಇದಕ್ಕೆ ಅವರು ಸರ್ವಾನುಮತದಿಂದ ಒಪ್ಪಿಕೊಳ್ಬೇಕು ಅಂತ ಅವರ ಹತ್ರ ಬೇಡಿಕೆ ಇಡುತ್ತಿದ್ದೇವೆ.
ಸುಳ್ಯ, ಪುತ್ತೂರು, ಬೆಳ್ತಂಗಡಿ, ವಿಟ್ಲ, ಬಂಟ್ವಾಳ ಕಡೆಯ, ಕಡಬ ಕಡೆಯ ಜೆಸಿಬಿ ಮತ್ತು ಇಟಾಚಿ ಮಾಲಕರು ಸೇರಿಕೊಂಡು ಒಂದು ಸಂಘವನ್ನು ರಚನೆ ಮಾಡಿಕೊಂಡು ಇಲ್ಲಿ ಜೆಸಿಬಿ ಮತ್ತು ನಮ್ಮ ಇಟಾಚಿಗಳಿಗೆ ಆಗುವಂಥ ತೊಂದರೆಗಳು, ನಾವು ಅನುಭವಿಸುತ್ತಿರುವ ಕಷ್ಟಗಳನ್ನು ಮನಗಂಡು ಈ ಭಾಗದಲ್ಲಿ ಬೇರೆ ಜಿಲ್ಲೆಗಳಿಂದ ಬಂದು, 80%ನಷ್ಟು ಬೇರೆ ಜಿಲ್ಲೆಗಳಿಂದ ಬಂದು ಕೆಲಸ ಮಾಡಿಕೊಂಡು ನಮ್ಮ ಗಾಡಿಗಳಿಗೆ ಆಗುವಂಥ ತೊಂದರೆಯನ್ನು ಮನಗಂಡು ಈ ಒಂದು ಸಂಘವನ್ನು ರಚಿಸಿಕೊಂಡು ಒಂದಿಷ್ಟು ಕಂಡೀಷನ್ಗಳನ್ನು ನಮಗೆ ನಾವೇ ಹಾಕಿಕೊಂಡು, ಯಾರು ಹಿಂದಿನಿಂದಲೇ ಇಲ್ಲಿ ಹೊರ ಜಿಲ್ಲೆಗಳಿಂದ ಬಂದು 5-6 ವರ್ಷದಿಂದ 10 ವರ್ಷಕ್ಕೆ ಇಲ್ಲಿ ಸೆಟ್ಲಾಗಿ ಮಕ್ಕಳನ್ನು ಶಾಲೆಗೆ ಕಳಿಸಿಕೊಂಡು ಇಲ್ಲಿ ಯಾರು ಸೆಟ್ಲಾಗಿದ್ದಾರ ಅವರು ಇಲ್ಲಿ ಕೆಲಸ ಮಾಡೋದಕ್ಕೆ ಯಾವುದೇ ಅಭ್ಯಂತರ ಇಲ್ಲ. ಕೇವಲ ಒಂದು ತಿಂಗಳು, 2 ತಿಂಗಳು ಸೀಸನ್ಗಳಿಗೆ ಬಂದು ಇಲ್ಲಿ ನಮ್ಮ ಜೊತೆ ಕಾಂಪಿಟಿಷನ್ ಮಾಡಿಕೊಂಡು ಮತ್ತೆ ಮಳೆಗಾಲ ಅವರ ಊರಿಗೆ ಹೋಗೋದು. ನಾವು ಇಲ್ಲಿ ಲೋನ್ ಮಾಡಿಕೊಂಡು ಗಾಡಿಗಳನ್ನು ಕಂತು ಕಟ್ಟಲಿಕ್ಕೆ ಸಾಧ್ಯವಾಗದೆ ಸೀಸಾಗುವಂಥ ಪರಿಸ್ಥಿತಿ ಇದ್ದರೂ ಕೂಡ ನಾವು ಕಷ್ಟದಲ್ಲಿ ತುಂಬ ಅನುಭವಿಸುವ ಈ ಸಂದರ್ಭದಲ್ಲಿ ನಾವು ಈ ಕಂಡೀಷನ್ಗಳನ್ನೆಲ್ಲ ಹಾಕಿಕೊಂಡು ಎಲ್ಲರನ್ನು ಕರೆದು, ಆ ಏಜೆಂಟ್ಗಳನ್ನು, ಹೊರ ಜಿಲ್ಲೆಯವರನ್ನು ಎಲ್ಲರನ್ನು ಕರೆದುಕೊಂಡು ನಾವು ಅವರಿಗೆ ಮನವರಿಕೆ ಆಗುವಂತೆ ಮಾತುಕತೆಗಳನ್ನು ಕೂಡ ಮಾಡಿದೆವು. ಆದರೆ ಕಳೆದ 2 ದಿನಗಳಲ್ಲಿ ಅವರೇ ಅಲ್ಲಿನ ಹೊರ ಜಿಲ್ಲೆಗಳಿಂದ ಬಂದಂಥವರು ಇಲ್ಲಿಯವರೊಟ್ಟಿಗೆ ಸೇರಿಕೊಂಡು ಕೆಲವು ನಾಯಕರನ್ನು ಸಂಪರ್ಕ ಮಾಡಿಕೊಂಡು ತಪ್ಪು ಮಾಹಿತಿಯನ್ನು ನೀಡಿ, ನಮ್ಮನ್ನು ಕೆಲಸ ಮಾಡಲಿಕ್ಕೆ ಬಿಡುವುದಿಲ್ಲ ಅಂತ ಹೇಳುವ ತಪ್ಪು ಮಾಹಿತಿಯನ್ನು ನೀಡಿ, ನಮ್ಮ ಬಗ್ಗೆ ಇಲ್ಲ ಸಲ್ಲದ ಆರೋಪವನ್ನು ಮಾಡಿ ನಮ್ಮ ಮೇಲೆ ಕಂಪ್ಲೇಂಟ್ ಮಾಡಬೇಕು ಅಥವಾ ಗೂಂಡಾ ಕಾಯ್ದೆಗಳನ್ನು ಹಾಕಬೇಕು, ನಾವು ಷಂಡ್ರು ಅಂತ ಹೇಳುವಂಥ ಪದಗಳನ್ನು ಉಪಯೋಗಿಸಿ ಇವತ್ತು ನಿನ್ನೆ ಪತ್ರಿಕಾಗೋಷ್ಠಿಯನ್ನು ಕೂಡ ಕರೆದಿದ್ರು. ಈ ಬಗ್ಗೆ ನಮ್ಮ ಸಂಘಟನೆಗೆ, ನಮ್ಮ ಊರಿನಲ್ಲಿರುವಂಥ ಈ ಒಂದು ಹೇಳಿಕೆಗೆ ನಾವು ಖಂಡನೆಯನ್ನು ವ್ಯಕ್ತಪಡಿಸ್ತೇವೆ. ಮೊದಲನೇ ಖಂಡಿಸ್ತೇವೆ.
ಹೇಳಿಕೆ ನೀಡಿದವರನ್ನು ಖಂಡಿಸ್ತೇವೆ.
ಮತ್ತು ಮುಂದೆ ಈಗಾಗಲೇ ನಾವು ಎಲ್ಲ ಠಾಣೆಗಳಿಗೆ ಕೂಡ ನಾವು ಮನವಿಯನ್ನು ಕೊಟ್ಟಿದ್ದೆವು. ಎಲ್ಲ ಜನಪ್ರತಿನಿಧಿಗಳನ್ನು ಪಕ್ಷಾತೀತವಾಗಿ ನಾವು ಅವರನ್ನು ಮೀಟ್ ಮಾಡಿ ನಮ್ಮ ಅಹವಾಲನ್ನು ಸಲ್ಲಿಸಿದೆವು. ಇವತ್ತು ಈಗ ಈ ಬೆಳವಣಿಗೆಗಳ, ನಿನ್ನೆ ಏನು ಬೆಳವಣಿಗೆ ಆಗಿದೆ ಅದನ್ನೆಲ್ಲ ನಡೆದ ಮೇಲೆ ಇವತ್ತು ಎಲ್ಲ ಜಿಲ್ಲೆಯ ಜೆಸಿಬಿ ಮತ್ತು ಹಿಟಾಚಿ ಮಾಲಕರು ಬಂದು ಮಾನ್ಯ ಪುತ್ತೂರಿನ ಶಾಸಕರಾದಂಥ ಮಾನ್ಯ ಅಶೋಕ್ ರೈಯವರನ್ನು ಭೇಟಿ ಮಾಡಿ ಈಗಲೇ ನಮ್ಮ ಕಷ್ಟವನ್ನು ಹೇಳಿಕೊಂಡಿದ್ದೇವೆ. ಅವರು ನ್ಯಾಯಯುತವಾಗಿ ನಿಮ್ಮ ಕಷ್ಟಕ್ಕೆ ನಾನು ಸ್ಪಂದನೆ ಮಾಡ್ತೇನೆ, ಸೋಮವಾರ ಸಂಜೆ ಒಳಗೆ ಎರಡೂ ಕಡೆಯವರನ್ನು ಕರೆಸಿ ಒಂದು ನ್ಯಾಯಯುತವಾದ, ನಿಮ್ಮನ್ನು ಒಂದು ಸೋಲಿಕ್ಕೆ ಬಿಡುವುದಿಲ್ಲ ಅಥವಾ ಅವರಿಗೂ ಅನ್ಯಾಯವಾಗಬಾರ್ದು ಅಂತ ಹೇಳುವಂಥ ಒಂದು ಎಲ್ಲರನ್ನು ಕರೆದು ನಾನು ಸರಿ ಮಾಡ್ತೇನೆ ಅಂತ ಹೇಳುವ ಭರವಸೆಯ ಮಾತುಗಳನ್ನು ಆಡಿದ್ದಾರೆ. ಅವರಿಗೆ ನಮ್ಮ ಸಂಘದ ಕಡೆಯಿಂದ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಹೇಳಲಿಕ್ಕೆ ನಾವು ಇಚ್ಛಿಸ್ತೇವೆ. ಹಾಗೆ ನಾವೆಲ್ಲ ನಾಯಕರಲ್ಲಿ ಕೂಡ ಈಗ ಮಧ್ಯಾಹ್ನ ಮೇಲೆ ಎಲ್ಲ ಪಕ್ಷದ ನಾಯಕರನ್ನು ಕೂಡ ಮೀಟಾಗಿ ನಮ್ಮ ಕಷ್ಟಗಳನ್ನು ಹೇಳಲಿಕ್ಕಿದ್ದೇವೆ. ಮಾನ್ಯ ಶಾಸಕರ ನೇತೃತ್ವದಲ್ಲಿ ಇದನ್ನು ಒಂದು ಸುಖಾಂತ್ಯ ಕಾಣ್ತದೆ ಅಂತ ಹೇಳುವ ಭರವಸೆ ನಮಗೆ.
ಉದ್ದೇಶ ಈಗ ಅವರು ಹೊರ ರಾಜ್ಯದಿಂದ ಇಲ್ಲಿ, ಹೊರ ಜಿಲ್ಲೆಯಿಂದ ಇಲ್ಲಿಗೆ ಬರಬಾರ್ದಾ ಅಲ್ಲ ಬರಬಾರ್ದು?
ಹೊರ ಜಿಲ್ಲೆಗಳಿಂದ ಎಲ್ಲರೂ ಬಂದು ಇಲ್ಲಿ ಒಂದು ತಿಂಗಳಿಗೆ 15 ದಿನದಿಂದ ಬಂದು ಕೆಲಸ ಮಾಡಲಿಕ್ಕೆ ಹೋದರೆ ನಮ್ಮ ಕಡೆಯನ್ನು ಎಂತ ಮಾಡೋದು ನಾವು? ನಾವು ಅವರಿಗೆ ಅಲ್ಲಿ ಕೃಷಿ ಸಂಬಂಧಪಟ್ಟ ಲೋನ್ಗಳಿಗೆ ಮಾಡಿಕೊಂಡು 2%, 3% ಅಲ್ಲಿ ಕಟ್ಬೋದು. ನಾವಿಲ್ಲಿ ಎಲ್ಲ ಪ್ರೈವೇಟ್ ಫೈನಾನ್ಸ್ಗಳಲ್ಲಿ ಕೆಲವರು 5 ಸೆನ್ಸ್, 10 ಸೆನ್ಸ್ ಜಾಗ ಇದ್ದವರು ಕೂಡ ಜೆಸಿಬಿ 15%, 18% ಲೋನಲ್ಲಿ ತೆಗೆಯುವಂಥದ್ದು ನಮಗೆ ಕಟ್ಟಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆದ ಕಾರಣ ನಮಗೆ ಆದ್ಯತೆ ಜಾಸ್ತಿ ಸಿಗಬೇಕು. ಈಗ ಅವರ ಜಿಲ್ಲೆಯಲ್ಲಿ ನಾವು ಹೋದರೆ ಅವರು ಕೆಲಸ ಮಾಡಲಿಕ್ಕೆ ಬಿಡ್ತಾರ? ಅವರವರ ಜಿಲ್ಲೆಗಳಲ್ಲಿ ಅವರವರ ಊರುಗಳಿಗೆ ಅವರಿಗೆ ಆದ್ಯತೆ ಸಿಗ್, ನಾವು ಬದುಕಬೇಕು, ಅವರನ್ನು ಬದುಕಲಿಕ್ಕೆ ಬಿಡಬೇಕು. ನಾವು ಅವರು ಹೋಗಬಾರ್ದು, ಅವರಲ್ಲಿ ಕೆಲಸ ಮಾಡಬಾರ್ದು ಅಂತ ನಾವು ಯಾವತ್ತೂ ಹೇಳಿಲ್ಲ. ನಮಗೆ ಅವಕಾಶ ಜಾಸ್ತಿ ಸಿಕ್ಕಬೇಕು ಅಂತ ಹೇಳುವಂಥದ್ದು ಮಾತ್ರ ನಮ್ಮ ಅಷ್ಟೇ.
ದರದಲ್ಲಿ ಏನಾದರೂ ವ್ಯತ್ಯಾಸ ಉಂಟಾ?
ದರದಲ್ಲೂ
ಏಕರೂಪದ ದರ ನಿಗದಿ ಮಾಡ್ತೇವೆ.
ಏಕರೂಪದ ದರವನ್ನು ನಾವು ಯಾರಿಗೂ ಕೂಡ, ರೈತರಿಗೆ ಅಥವಾ ಯಾರು ಕೆಲಸ ಮಾಡಿಸ್ತಾರೆ ಅವರಿಗೂ ಹೊರೆ ಆಗಬಾರ್ದು, ನಮಗೂ ನಷ್ಟ ಆಗಬಾರ್ದು, ಆ ಅಂತ ರೀತಿಯಲ್ಲಿ ನಾವು ದರ
ನಿಗದಿಪಡಿಸ್ತೇವೆ.
10 ವರ್ಷದಿಂದ ಇಲ್ಲಿದ್ದವರಿಗೆ ಒಂದು ಗಾಡಿಗೆ ಅವಕಾಶ ಕೊಟ್ಟಿದ್ದೇವೆ.
ಅದು ನಾವು ಹೇಳಿದ್ದೇವೆ, 5 ವರ್ಷ ಇಂದ 10 ವರ್ಷ ಯಾರು ಇಲ್ಲಿ ಸೆಟ್ಲಾಗಿ ಮಕ್ಕಳನ್ನೆಲ್ಲ ಶಾಲೆ ಕಳಿಸಿಕೊಂಡು ಹೊರ ಜಿಲ್ಲೆಯಿಂದ ಬಂದು ಇಲ್ಲಿ ಸೆಟ್ಲಾಗಿ ಯಾರು ಗಾಡಿಯನ್ನು ಹಾಕಿ ಇದು ಮಾಡಿ ಅವರಿಗೆ ನಾವು ಅವಕಾಶ ಕೊಟ್ಟಿದ್ದೇವೆ, ಇನ್ನು ಮುಂದೆಯೂ ಕೊಡ್ತೇವೆ. ಅದಕ್ಕಿದಿಲ್ಲ, ಇವರು ತಪ್ಪು ಮಾಹಿತಿಯನ್ನು ಕೊಟ್ಟಿದ್ದಾರೆ, ನಮಗೆ ಇಲ್ಲಿ ಕೆಲಸವೇ ಮಾಡಲಿಕ್ಕೆ ಬಿಡುವುದಿಲ್ಲ ಅಂತ ಹೇಳುವ ನಮ್ಮ ನಾಯಕರಲ್ಲಿ, ಕೆಲವು ನಾಯಕರಲ್ಲಿ ಹೇಳಿ ತಪ್ಪು ಮಾಹಿತಿ ಕೊಟ್ಟಿದ್ದಾರೆ.
ಮತ್ತೊಂದು, ನಮ್ಮ ಅದಕ್ಕೆ ನಾವು ಮಾಲಿಂಗೇಶ್ವರ ನಡೆಯಲ್ಲಿ ನಾವು ಅಂತ ಕೆಲಸ ಮಾಡಿಲ್ಲ.
ನಿಮ್ಮ ಹೆಸರೆಂತ ಸರ್?
ದಿನೇಶ್ ಅಂತ, ಸುಳ್ಯ.
ಈ ಮಾತಿಲ್ಲ.